ಕಾಲೇಜ್ ಕುಮಾರ್ ಸಿನಿಮಾ ಮಾಡಿ ಫೇಮಸ್ ಆಗಿದ್ದಂತಹ ವಿಕ್ಕಿ ವರುಣ್ ಹಾಗೂ ಹರಿ ಸಂತೋಷ್ ಅವರು ಮತ್ತೊಂದು ಚಿತ್ರಕ್ಕೆ ಕೈಜೋಡಿಸಿದ್ದಾರೆ. ಚಿತ್ರಕ್ಕೆ ಡಿಸ್ಕೋ ಎಂಬ ಶೀರ್ಷಿಕೆಯನ್ನ ನೀಡಲಾಗಿದ್ದು, ಚಿತ್ರತಂಡ ಪೋಸ್ಟರ್ ಅನ್ನ ಬಿಡುಗಡೆ ಸಹ ಮಾಡಿದೆ. ಚಿತ್ರಕ್ಕೆ ಪ್ರಶಾಂತ್ ಕಲ್ಲೂರು ಬಂಡವಾಳವನ್ನ ಹೂಡಿದ್ದು, Pen and Paper Studios, Screen One Studios ಮತ್ತು ಕಲ್ಲೂರ್ ಸಿನಿಮಾಸ್ ಸಿನಿಮಾ ವಿತರಣೆ ಜವಾಬ್ದಾರಿಯನ್ನ ವಹಿಸಿಕೊಂಡಿದೆ. ಸ್ಯಾಂಡಲ್ವುಡ್ನಲ್ಲಿ ಅಲೆಮಾರಿ ಎಂಬ ಸಿನಿಮಾ ನಿರ್ದೇಶಿಸಿ ಗಮನ ಸೆಳೆದವರು ನಿರ್ದೇಶಕ ಹರಿ ಸಂತೋಷ್ ರವರು. ಈಗಲೂ ಇವರನ್ನ ಅನೇಕರು ಅಲೆಮಾರಿ ಸಂತು ಅಂತಾನೆ ಕರೀತಾರೆ. ಕನ್ನಡದಲ್ಲಿ ಅನೇಕ ಸಿನಿಮಾಗಳನ್ನ ನಿರ್ದೇಶನ ಮಾಡಿರುವಂತಹ ಹರಿ ಸಂತೋಷ್ ಸದ್ಯ ಬಾಲಿವುಡ್ಗೂ ಕೂಡ ಹೋಗಿ ಬಂದಿದ್ದಾರೆ. ಕಾಲೇಜ್ ಕುಮಾರ್ ಸಿನಿಮಾ ಮಾಡಿ ಫೇಮಸ್ ಆಗಿದ್ದ ಇವರಿಬ್ಬರು ಈ ಬಾರಿ ಸಖತ್ ರಗಡ್ ಆಗಿರುವಂತಹ ಮಾಸ್ ಸಿನಿಮಾವೊಂದನ್ನ ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ನವೆಂಬರ್ ಹದಿನೆಂಟರಂದು ಈ ಸಿನಿಮಾದ ಅಧಿಕೃತ ಘೋಷಣೆ ಸಮಾರಂಭ ನಡೆದಿದೆ. ವಿಕ್ಕಿ ವರುಣ್ ಜೀವನದ ಕಥೆಯನ್ನ ಸಿನಿಮಾ ಮಾಡೋದಕ್ಕೆ ಮುಂದಾಗಿರೋದು ವಿಕ್ಕಿ ಅವರಲ್ಲಿ ಉತ್ತಮ ಭಾವನೆಯನ್ನ ಮೂಡಿಸಿದೆ. ಪಾತ್ರವು ಹಾಸ್ಯ ಹಾಗೂ ಭಾವನೆಗಳೊಂದಿಗೆ ಸಂಯೋಜನೆಗೊಂಡಿದೆ. ವಿಕ್ಕಿ ಸುತ್ತಮುತ್ತಲಿನ ಜನರು ವಿಕ್ಕಿಯನ್ನ ಡಿಸ್ಕೋ ಅಂತಾನೆ ಕರೀತಿದ್ದಾರೆ. ಅದೇ ಹೆಸರನ್ನೇ ಚಿತ್ರಕ್ಕೂ ಕೂಡ ಇಡಲಾಗಿದೆ. ತನುಜ್ ವಿರ್ವಾನಿ, ತ್ರಿಧಾ ಚೌಧರಿ ಮತ್ತು ಸಪ್ನಾ ಪಬ್ಬಿ ನಟಿಸಿರುವಂತಹ ತಮ್ಮ ಚೊಚ್ಚಲ ಹಿಂದಿ ಚಲನಚಿತ್ರ ಆದಂತಹ ಬೆಸಬರಿಯಾ ಚಿತ್ರೀಕರಣವನ್ನು ಸಹ ಪೂರ್ಣಗೊಳಿಸಿದ್ದಾರೆ. ಬೆಸಬರಿಯಾ ಚಿತ್ರ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ. ಮತ್ತೊಂದೆಡೆ ಡಿಸ್ಕೋ ಚಿತ್ರ ಕೂಡ ಶೀಘ್ರದಲ್ಲೇ ಸೆಟ್ಟೇರಲಿದೆ.